ಬೇಲಿಯೇ ಎದ್ದು ಹೊಲ ಮೇಯ್ದ್ರೆ ಹೇಗೆ? ಇಂತಹ ಘಟನೆಯೊಂದು Shivamogga ನಗರದಲ್ಲಿ ನಡೆದಿದೆ. ಹೌದು, SUDA ಕಚೇರಿ ನಿಮಗೆ ಗೊತ್ತಿರಲೇಬೇಕು. ಅಲ್ಲಿದ್ದ ರಸ್ತೆಯ ಮೇಲೆ SUDA ಕಚೇರಿಯವರು ಅಕ್ರಮವಾಗಿ ಶೆಡ್ ನಿರ್ಮಾಣ ಮಾಡಿದ್ದಾರೆ. ಈ ಮೂಲಕ ರಸ್ತೆಯನ್ನೇ ಬ್ಲಾಕ್ ಮಾಡಿದ್ದಾರೆ. ಇದುವೇ ನಾಗರಿಕ ಹಿತರಕ್ಷಣಾ ಸಮಿತಿಯ ಕೆಂಗಣ್ಣಿಗೆ ಗುರಿಯಾಗಿದೆ. ಈ ದಿನ ನಾಗರಿಕ ಹಿತರಕ್ಷಣಾ ಸಮಿತಿಯವರು ಪ್ರತಿಭಟನೆ ನಡೆಸಿ ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. Shivamogga ನಗರ ಮಹಾನಗರ ಯೋಜನೆ 2023ರ ನಕ್ಷೆಯ ಪ್ರಕಾರ ಈ ಜಾಗ ಸಾರ್ವಜನಿಕರಿಗೆ ಓಡಾಡುವ ಜಾಗ ಆಗಿದೆ. ಆದರೆ SUDA ಅಧಿಕಾರಿಗಳು ರಸ್ತೆಯನ್ನ ಕಬಳಿಸಿ ವಾಹನ ನಿಲುಗಡೆಯ ಶೆಡ್ ಅನ್ನ ನಿರ್ಮಿಸಿಕೊಂಡಿದ್ದಾರೆ. 2030ರ ಮಹಾನಗರ ಯೋಜನೆ ಸಿಡಿಪಿ ಪ್ರಕಾರ ರಸ್ತೆ ಬಿಟ್ಟ ಮೇಲೆ ಮತ್ತೆ ಶೆಡ್ ನಿರ್ಮಿಸುವುದು ಕಾನೂನು ಬಾಹಿರ ಎಂದು ಒಕ್ಕೂಟದ ಸದಸ್ಯರು ದೂರಿದ್ದಾರೆ. ಇನ್ನೊಂದು ವಾರದ ಒಳಗೆ ಶೆಡ್ ತೆರವುಗೊಳಿಸದೇ ಇದ್ರೆ ಉಗ್ರ ಹೋರಾಟ ಮಾಡುವುದಾಗಿ ಒಕ್ಕೂಟದವರು ಎಚ್ಚರಿಕೆ ನೀಡಿದ್ದಾರೆ.
Kannada medium.
ನಾನು 2030
ಸಮಯ ಕೊಟ್ಟಿದ್ದೀರಲ್ಲ.
ಮಾತಾಡ್ತಾ ಇದ್ದಾರೆ.
ಅದಕ್ಕೆ ಉತ್ತರ ನಮಗೆ ಬೇಡ.
ಹಾಗಾಗ್ಬಾರ್ದು. 15 ದಿವಸಗಳು ಒಂದು ಜವಾಬ್ದಾರಿಯುತವಾದಂತ
ಸ್ವಲ್ಪ ವೆಯ್ಟ್.
ಸುಬ್ಬಣ್ಣ,
ಮುಖ್ಯಸ್ಥರು ಮಾತಾಡ್ತಾ ಇದ್ದಾರೆ.
ಸುಬ್ಬಣ್ಣ, ಒಂದು
ಲೆಟರ್ ಕೊಟ್ವಿ, 10 ದಿವಸ ಆಯ್ತು ಲೆಟರ್ ಕೊಟ್ಟು. ಯಾಕೆ ಕೊಟ್ವಿ?
ಕೊಟ್ಟಾಗಿದೆ ಅಲ್ಲ, ಕೊಡ್ತಾನೆ ಇಲ್ಲ.
ನೀವೆಲ್ಲ ಗಮನಿಸಿ, ನಾವು ಹೋರಾಟ ಮಾಡ್ಬೇಕಾದಿಲ್ಲ ಇಲ್ಲಿ.
ಅಧಿಕಾರಿಗಳಿದ್ದೀರಿ, ನಮ್ ಗಮನಕ್ಕೆ ಬರ್ಬೇಕದು.
ನೀವೇ ತಕ್ಷಣ ತುಂಬಾ ಸಂತೋಷ.
ನಾವು ನೋಡ್ತೀವಿ, ನಾವು
ಇಷ್ಟು ಅಲ್ಲ, ನೋಡಕ್ಕೆ ಸಮಯ ಎಷ್ಟು ದಿವಸ ಬೇಕು?
ಅಲ್ಲ, ನಾವು ಏನ್ ಬಿಲ್ಡಿಂಗ್ ಪರ್ಮಿಷನ್ ತಗೊಂಡಿದೀವಿ,
ಬಿಲ್ಡಿಂಗ್ ಪರ್ಮಿಷನ್ ಅಲ್ಲ,
ಅದ್ರಲ್ಲಿ ಏನಿದೆ ಅಂತೆಲ್ಲ
ಎಲ್ಲ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದೀರಿ.
ಮೇಡಮ್, ಬಿಲ್ಡಿಂಗ್ ಪರ್ಮಿಷನ್ ಅಕ್ರಮ.
ಹೇಗೆ ಮಾಹಿತಿ ಸಿಕ್ಕತ್ತೆ ನಿಮ್ಗೆ?
ನಾವು ಒಂದ್ ವರ್ಷ ಇಲ್ಲಿ ಬರ್ದಲೇ ಇದ್ರೆ ಒಂದ್ ವರ್ಷದವರೆಗೂ ನೀವು ನೋಡಲ್ಲ.
ಮಹಾನಗರ ಯೋಜನೆಯ ಪ್ರಕಾರ ಆ ತರ ಏನಾರದು ಪಾರ್ಕಿಂಗ್ ಅಂತ ನೀವು ತೋರ್
ಪ್ರಕಾರ ನಡ್ಕೋಬೇಕು.
ಏನೋ ಸ್ಟೇಟ್ಮೆಂಟ್ ಕೊಡಲ್ಲ, ಮನವಿ ಕೊಡಿ ಅದಕ್ಕೆ.
ನೀವು ಇದನ್ನ ತೆರವುಗೊಳಿಸೋ ತನಕ ನಾವು ಜಾಗ ತೆರವುಗೊಳಿಸಲ್ಲ ಅಷ್ಟೇ.
ಒಂದ್ ನಿಮಿಷ. ಮಹಾನಗರ ಯೋಜನೆ 2030 ಪ್ರಕಾರ ರಸ್ತೆ ಅಂತ ಆದ್ಮೇಲೆ ಬೇರೆದಕ್ಕೆ ಬಳಸೋದಕ್ಕೆ ಅಧಿಕಾರ ಇದೆಯಾ ನಿಮ್ಗೆ?
ಹೇಳಿ.
ನಿಮ್ಗಿದ್ಯಾ? ನನಗಿದ್ಯಾ?
ಅಲ್ಲ, ಅದು ಅಧಿಕೃತ ರಸ್ತೆನ ಅಂತ ನಾವು ಒಂದ್ಸಲ ಚೆಕ್ ಮಾಡ್ತೀವಿ.
ನಾವಿಲ್ಲ, ನಿಮ್ದೇ ನಿಮ್ದೇ ಸೈಜು, ನಿಮ್ದೇ ಇದೇ ರಸ್ತೆ, ಇದೇ ರಸ್ತೆ, ಇಲ್ಲ ನಿರ್ಮಾಣ, ಇಲ್ಲ ನಿರ್ಮಾಣ.
ನೀವೇ ನಿಮ್ಮ ಹತ್ರನೇ ತಗೊಂಡಿದ್ದೀರಿ, ನೀವು ನೋಡೋದು. ಇದು ಯಾರ್ದಿದು? ಇದನ್ನ ಇಷ್ಟೆಲ್ಲ ಕೊಡ್ತಾರೆ ಮೇಡಮ್, ಇದನ್ನ ನೀವು ನೋಡಿಲ್ಲ ಅಂದ್ರೆ ಹೇಗಾಗತ್ತೆ
ಇಲ್ಲ, ಅವ್ರ ಗಮನಕ್ಕೆ ಬಂದಿಲ್ಲ.
ನೀವೇ ಸರ್ಟಿಫೈ ಮಾಡಿಕೊಟ್ಟಿರೋದು, ನಿಮ್ದೇ ಸಹಿ.
ಸರ್? ಪಬ್ಲಿಕ್ ಡೊಮೈನ್ ನಲ್ಲಿ ಇದೆ ಡಾಕ್ಯುಮೆಂಟ್, ಪಬ್ಲಿಕ್ ಡೊಮೈನ್ ನಲ್ಲಿರೋ ಡಾಕ್ಯುಮೆಂಟ್ ಇದು.
ಪಬ್ಲಿಕ್ ಡೊಮೈನ್ ಅಲ್ಲಿ ಇದೆ.
ಸೈನು ಹಾಕಿದಿರಿ, ಅದು ಬೇರೆ. ಪಬ್ಲಿಕ್ ಡೊಮೈನ್ ಅಲ್ಲಿ ನೀವೆಲ್ಲರೂ ಕೂಡ ನಿಮ್ಮ ವೆಬ್ಸೈಟ್ ಹೋಗಿ ನಗರಾಭಿವೃದ್ಧಿ ಪ್ರಾಧಿಕಾರ.
ನಿಮ್ಮ ಪ್ಲಾನ್ ಹೈಯರ ಮಹಾನಗರ ಪಾಲಿಕೆ ಯೋಜನೆ 2030ರ ಕಾನೂನು ಮುಖ್ಯನ?
ಇಲ್ಲೇ ಇದ್ರಲ್ಲೇ ಸಿಗುತ್ತೆ.
ಈ ಕುರಿತು ಕನ್ನಡ ಮೀಡಿಯಂ ಜೊತೆ ಮಾತನಾಡಲು ಸತೀಶ್ ಕುಮಾರ್ ಶೆಟ್ಟಿ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬನ್ನಿ. ಹಲೋ, ನಮಸ್ತೆ ಸರ್.
ನಮಸ್ತೆ ಮೇಡಮ್, ನಮಸ್ತೆ.
ಸರ್, SUDA ಕಚೇರಿಯವರು ಶೆಡ್ ನಿರ್ಮಾಣ ಮಾಡಿದ್ದಾರೆ. ಸಾರ್ವಜನಿಕರು ನಿತ್ಯ ಓಡಾಡುವ ರಸ್ತೆಯ ಮೇಲೆ ಶೆಡ್ ನಿರ್ಮಾಣ ಮಾಡೋದು ಎಷ್ಟು ಸರಿ? ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗೋದಿಲ್ವಾ?
ಖಂಡಿತವಾಗ್ಲೂ ಮೇಡಮ್, ಆ ಕಾರಣಕ್ಕಾಗಿ ಇವತ್ತು ಬೆಳಗ್ಗೆ ನಾವು ಒಂದು ಹೋರಾಟವನ್ನ ಇಟ್ಕೊಂಡಿದ್ವಿ ಅಲ್ಲಿ.
ಸಾಮಾನ್ಯವಾಗಿ ಒಂದು ಊರಿಗೆ ಸಂಬಂಧಪಟ್ಟ ಹಾಗೆ ಒಂದು 20 ವರ್ಷದ ಯೋಜನೆ ಅಂತ ಹೇಳಿ ಮಾಡ್ತಾರೆ. ಅದಕ್ಕೆ ಕನ್ನಡದಲ್ಲಿ ಮಹಾಯೋಜನೆ Shivamogga 2030 ಅಂತ ಕರೀತಾರೆ. ಇಂಗ್ಲಿಷ್ನಲ್ಲಿ CDP plan 2030 ಅಂತಾರೆ. ಇದರಲ್ಲಿ ಎಲ್ಲ ವಿವರ ಇರುತ್ತೆ. ಎಲ್ಲಿ ರಸ್ತೆ ಬಿಟ್ಟಿದ್ದಾರೆ, ಎಲ್ಲಿ ಕಟ್ಟಡಗಳು ಬರುತ್ತೆ, ಎಲ್ಲಿ ಪಾರ್ಕ್ ಬರಬೇಕು, ಈ ಎಲ್ಲಾ ವಿವರಣೆಗೆ ಸಂಬಂಧಪಟ್ಟ ಹಾಗೆ ಒಂದು CDP plan ಮಾಡ್ತಾರೆ. ಇದಕ್ಕೆ ರಾಜ್ಯ ಸರ್ಕಾರದ ಅನುಮೋದನೆನೂ ಇರುತ್ತೆ. ಯಾರೂ ಕೂಡ ಅದನ್ನ ಮುಟ್ಟೋಕೆ ಬರಲ್ಲ. SUDA ಪಕ್ಕದಲ್ಲಿರ್ತಕ್ಕಂಥ ರಸ್ತೆ ಕಳೆದ 25 ವರ್ಷಗಳಿಂದ ನಗರ ಪಾಲಿಕೆಯಿಂದ ಆಗಿರ್ತಕ್ಕಂಥ ಒಂದು ರಸ್ತೆ. ಆ ರಸ್ತೆ ಸಾರ್ವಜನಿಕರ ಓಡಾಟಕ್ಕೆ ಇತ್ತು. ಅಲ್ಲಿ ಪಾದಚಾರಿಗಳು, ಟೂ ವೀಲರ್ಸ್ ಎಲ್ಲರೂ ಕೂಡ ಓಡಾಡ್ತಾ ಇದ್ರು. ಈ ರೀತಿ ರಸ್ತೆಯನ್ನ ಏಕಾಏಕಿ ತಮ್ಮ ವಾಹನಗಳನ್ನ ನಿಲ್ಲಿಸ್ಕೊಳ್ಳೋದಕ್ಕೆ ನಮ್ಗೆಲ್ಲೂ ಪಾರ್ಕಿಂಗ್ ಇಲ್ಲ ಅಂತ ಹೇಳಿ ಅದನ್ನ ತೆಗೆದು ಇವರೇ ಪಾರ್ಕಿಂಗ್ ನ ಮಾಡ್ಬಿಟ್ರೆ ಇದು ಎಲ್ಲಿದೆ ನ್ಯಾಯ ಅಂತ ಹೇಳಿ ನಾನು ಕೇಳೋದು. ಯಾಕಂದ್ರೆ ಒಂದು CDP plan ಅಂದ್ರೆ ಅದನ್ನು ತಯಾರು ಮಾಡ್ತಕ್ಕಂಥವ್ರು ನಗರಾಭಿವೃದ್ಧಿ ಪ್ರಾಧಿಕಾರನೇ ತಯಾರು ಮಾಡೋದು. ಅವರು ತಯಾರು ಮಾಡಿ ಇಲ್ಲಿ ಎಲ್ಲ ಸಂಘ ಸಂಸ್ಥೆಗಳನ್ನ ಕರೆದು ಚರ್ಚೆ ಮಾಡಿ ಅದನ್ನ ರಾಜ್ಯ ಸರ್ಕಾರದಿಂದ ಅಪ್ರೂವಲ್ ಮಾಡ್ಕೊಳ್ತಕ್ಕಂಥದ್ದು ಒಂದು ಪ್ರೊಸೀಜರ್. ಇವತ್ತು ಅದನ್ನೇ ಇವರು ವೈಲೇಷನ್ ಮಾಡ್ತಾರೆ ಅಂದ್ರೆ ನಾಳೆ ನಾಗರಿಕರಿಗೆ ಹೇಳ್ತಕ್ಕಂಥ ಜವಾಬ್ದಾರಿ ಇವ್ರಿಗೆ ಏನ್ ಉಳಿತದೆ? ನನ್ನ ಮನೆ ಮುಂದಿರ್ತಕ್ಕಂಥ ರಸ್ತೆನ ಹಾಗಿದ್ರೆ ನಾಳೆ ನಾನು ಪಾರ್ಕಿಂಗ್ ಮಾಡ್ಕೊಳ್ಬಹುದು. ಇದು ಸಾಧ್ಯನೇ ಇಲ್ಲ ಕಾನೂನಿನ ಪ್ರಕಾರ. ಕಾನೂನಿಗೆ ವಿರುದ್ಧವಾದಂತ ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ. ಸಾರ್ವಜನಿಕರಿಗೆ ಅಂತ ಹೇಳಿ ಬಿಟ್ಟಿರ್ತಕ್ಕಂಥ ರಸ್ತೆನಲ್ಲಿ ಯಾವುದೇ ಕಾರಣಕ್ಕೂ ಏನನ್ನು ನಿರ್ಮಾಣ ಮಾಡಕ್ ಬರಲ್ಲ. ಹಾಗಾಗಿ ಇವತ್ತು ಒತ್ತಾಯ ಮಾಡಿದ್ದೇವೆ, ಒಂದು ವಾರಗಳ ಕಾಲಾವಕಾಶ ಕೊಟ್ಟಿದ್ದೇವೆ. ಅಷ್ಟರೊಳಗಡೆ ಈ ಶೆಡ್ ಅನ್ನು ಸಂಪೂರ್ಣವಾಗಿ ತೆರವುಗೊಳಿಸಬೇಕು. ಜಿಲ್ಲಾಧಿಕಾರಿಗಳಿಗೂ ನಾವು ಈಗಾಗಲೇ ದೂರು ಕೊಟ್ಟಿದ್ದೇವೆ. ಒಂದ್ ವೇಳೆ ಅಲ್ಲಿ ತೆರವು ಮಾಡದೇ ಇದ್ರೆ ಉಗ್ರವಾದಂತ ಹೋರಾಟವನ್ನ ನಾವು ಕೈಗೊಳ್ತೇವೆ.
ಇನ್ನು ನಿಮ್ಮ ಮುಂದಿನ ಹೋರಾಟದ ರೂಪುರೇಷೆಗಳು ಹೇಗಿರುತ್ತೆ?
ಒಂದು ವಾರದ ಕಾಲ ಅವಕಾಶ ಅವರಿಗೆ ಕೊಟ್ಟಿದ್ದೇವೆ ಮೇಡಮ್. ಈ ಒಂದು ವಾರದ ತನಕ ಅವ್ರು ಹೇಳಿದ್ದಾರೆ, ನಾವೊಂದು ಮೀಟಿಂಗ್ ಮಾಡ್ತೇವೆ, ಮೀಟಿಂಗ್ ಅಲ್ಲಿ ತೀರ್ಮಾನ ತೆಗೆದುಕೊಂಡು ನಿಮ್ಗೆ ತಿಳಿಸ್ತೇವೆ ಅಂತ ಹೇಳಿ. ನಾವು ಕಾಯ್ತೇವೆ, ಒಂದು ವಾರ ಕಾಯ್ತೇವೆ. ಒಂದು ವಾರದ ನಂತರ ನಾವು ಅಲ್ಲಿ ಧರಣಿ ಕೂರ್ತೇವೆ. ಆ ನಂತರ ಕಾನೂನಿನ ಹೋರಾಟ ಏನಿದೆ ಆ ಎಲ್ಲ ಹೋರಾಟಗಳನ್ನು ಕೈಗೆತ್ತಿಕೊಳ್ತೇವೆ. ಇದರಲ್ಲಿ ಖಂಡಿತವಾಗ್ಲೂ ನಮ್ಗೆ ನ್ಯಾಯ ಸಿಗುತ್ತೆ ಅಂತಕ್ಕಂಥ ವಿಶ್ವಾಸ ಇದೆ.
ಕನ್ನಡ ಮೀಡಿಯಂನೊಂದಿಗೆ ಮಾತನಾಡಿದ್ದಕ್ಕೆ ಧನ್ಯವಾದಗಳು ಸರ್.
ಎಲ್ಲ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ.
ಮೇಡಮ್, ಬಿಲ್ಡಿಂಗ್ ಪರ್ಮಿಷನ್ ಅಕ್ರಮ.
ಹೇಗೆ ಮಾಹಿತಿ ಸಿಕ್ಕತ್ತೆ ನಿಮ್ಗೆ?
ನಾವು ಒಂದ್ ವರ್ಷ ಇಲ್ಲಿ ಬರ್ದಲೇ ಇದ್ರೆ ಒಂದ್ ವರ್ಷದವರೆಗೂ ನೀವು ನೋಡಲ್ಲ.
ಮಹಾನಗರ ಯೋಜನೆಯ ಪ್ರಕಾರ ಆ ತರ ಏನಾರದು ಪಾರ್ಕಿಂಗ್ ಅಂತ ನೀವು ತೋರಿಸಿ.
ಪ್ರಕಾರ ನಡ್ಕೋಬೇಕು.
ಮನವಿ ಕೊಡಿ
ಒಂದ್ ನಿಮಿಷ. ಮಹಾನಗರ ಯೋಜನೆ 2030 ಪ್ರಕಾರ ರಸ್ತೆ ಅಂತ ಆದ್ಮೇಲೆ ಬೇರೆದಕ್ಕೆ ಬಳಸೋದಕ್ಕೆ ಅಧಿಕಾರ ಇದೆಯಾ ನಿಮ್ಗೆ?
ಇದೆಯಾ ಹೇಳಿ.
ನಿಮ್ಗಿದ್ಯಾ, ನನಗಿದ್ಯಾ?
ಅಲ್ಲ, ಅದು ಅಧಿಕೃತ ರಸ್ತೆನ ಅಂತ ನಾವು ಒಂದ್ಸಲ
ನಾವಿಲ್ಲ, ನಿಮ್ದೇ ನಿಮ್ದೇ ಸೈನು,
ನೀವೇ ನಿಮ್ಮ ಹತ್ರನೇ ತಗೊಂಡು ನೀವು ನೋಡೋದು. ಇದು
ಇನ್ನೇನ್ ಹೇಳ್ಬೇಕು?
ನಿಮ್ದೇ ಸೈನು,
ಯಾರ್ದಿದು ಪ್ಲಾನ್?
ನಿಮ್ದೇ ಇದು.
ಇದೇ ರಸ್ತೆ, ಇದೇ ರಸ್ತೆ, ಇಲ್ಲ ನಿರ್ಮಾಣ, ಇಲ್ಲ ನಿರ್ಮಾಣ.
ಇದನ್ನ ಇಷ್ಟೆಲ್ಲ ಕೊಡ್ತಾರೆ ಮೇಡಮ್, ಇದನ್ನ ನೀವು ನೋಡಿಲ್ಲ ಅಂದ್ರೆ ಹೇಗಾಗತ್ತೆ
ಇಲ್ಲ, ಅವ್ರ ಗಮನಕ್ಕೆ ಬಂದಿಲ್ಲ. ಈಗ ಆದ್ರೂ ನೋಡ್ಕೊಳ್ಳಿ.
ನೀವೇ ಸರ್ಟಿಫೈ ಮಾಡ್ಕೊಟ್ಟಿರೋದು, ನಿಮ್ದೇ ಸಹಿ
ಸರ್? ಪಬ್ಲಿಕ್ ಡೊಮೈನ್ ನಲ್ಲಿ ಇದೆ ಡಾಕ್ಯುಮೆಂಟ್.
ಪಬ್ಲಿಕ್ ಡೊಮೈನ್ ಅಲ್ಲಿ ಇದೆ.
ಪಬ್ಲಿಕ್ ಡೊಮೈನ್ ಅಲ್ಲಿ ಇರೋ ಡಾಕ್ಯುಮೆಂಟ್ ಇದು. ಸೈನು ಹಾಕಿದಿರಿ, ಅದು ಬೇರೆ. ಪಬ್ಲಿಕ್ ಡೊಮೈನ್ ಅಲ್ಲಿ ನೀವೆಲ್ಲರೂ ಕೂಡ ನಿಮ್ಮ ವೆಬ್ಸೈಟ್ ಹೋಗಿ ನಗರಾಭಿವೃದ್ಧಿ ಪ್ರಾಧಿಕಾರ
ನಿಮ್ಮ ಪ್ಲಾನ್ ಹೈಯರ ಮಹಾನಗರ ಪಾಲಿಕೆ ಯೋಜನೆ 2030 ಕಾನೂನು ಮುಖ್ಯನಾ ಹೇಳಿ ನಮ್ಗೆ.
ಯಾವ್ದು ಮುಖ್ಯ ನಾವು ತೀರ್ಮಾನ ಮಾಡ್ತೀವಿ.
ಯಾವ್ದು ಹೇಳಿ?
ಆಗಲ್ಲ.
ಜಾಗ ಕಾನೂನು ಯಾವುದು?
ಅಕ್ರಮನ ಮುಖ್ಯನಾ?
ಇದನ್ನ ತೆರವುಗೊಳಿಸ್ತೀರೋ ಅಲ್ಲಿ ತನಕ ನಾವು ಜಾಗ ತೆರವುಗೊಳಿಸಲ್ಲ.
ರಾಜ್ಯ
ಈಗ
ಇಲ್ಲಿ ಇರೋರೆಲ್ಲ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದು ರಿಟೈರ್ಡ್ ಇಂಜಿನಿಯರ್ಸು, ಇವರು ಆಫೀಸರ್ಸು, ನಾವು ಚೀಫ್ ಆಫೀಸರು, ಕಮಿಷನರ್ ಎಲ್ಲ ಮಾಡಿದೀವಿ.
ಅಲ್ಲ, ನಾವು ಲೆಟರ್ ಕೊಟ್ಟಾಗಿದೆ. ಇವತ್ತು ನಿಮ್ಮ ಕಾನೂನು ಒಪ್ಪಲ್ಲ ನಾವು. ಸಮಯ ಬೇಕು, ಸಮಯ ತೆಗೆದುಕೊಳ್ಳೋದಕ್ಕೆ ಒಪ್ಪಲ್ಲ.
ನಮಗೆ ತಲೆ ಇಲ್ವಾ?
ಅಲ್ಲ, ಈಗ ನೀವು ಒಂದು ವಾರ ಸಮಯ ಬೇಕು, ಸಮಯ ಕೊಟ್ಟಿದ್ದೀರಲ್ಲ,
ನಾವು ರಿಟೈರ್ಡ್ ಕಮಿಷನರ್. ನಾನು ನಮಗೆ ಬುದ್ಧಿ ಇಲ್ವಾ ನಮ್ಗೆ?
ಒಂದ್ ವಾರ ಕೊಟ್ಟಿದ್ವಿ.
ಕೊಟ್ಟು ನಮಗೆ ಮನವಿಯನ್ನು ಕೊಟ್ಬಿಟ್ಟು
ನಾವು ಈ ತರ ಎಲ್ಲ ಕೆಲಸ ಮಾಡಿಲ್ಲ.
ಯಾವತ್ತು ಎಷ್ಟನೇ ತಾರೀಕಿಗೆ ಮನವಿ ಕೊಟ್ಟರೆ ಜವಾಬ್ದಾರಿ ಇಲ್ವಾ?
12 ದಿವಸ
ಪಬ್ಲಿಕ್ ಅಲ್ಲಿ ಬರ್ಬೇಕಾದ್ರೆ ಎಚ್ಚರಿಕೆಯಿಂದ ಇರ್ಬೇಕು.
ಒಂದ್ ನಿಮಿಷ ಹೇಳಿ, 12 ದಿವಸಕ್ಕೂ ಈ ಪತ್ರ ನಿಮ್ಮ ಕೈಗೆ ಬಂದಿಲ್ವಾ?
ಒಂದು
ಬಂದಿಲ್ವಾ? ಬಂದಿಲ್ವಾ? ಇದು ನಿಮ್ಮ ಕೈಗೆ ಬಂದಿಲ್ವಾ?
ನೋಡಿ, ಇಲ್ಲಿ ನೋಡಿ, ಓದಿ.
ಇದು ನಿಮ್ಮ ಗಮನಕ್ಕೆ ಬಂದಿಲ್ವಾ? ಆಯುಕ್ತರ ಗಮನಕ್ಕೆ ಬಂದಿಲ್ವಾ?
ಅಧಿಕಾರಿಗಳ ಗಮನ
ಕೆ ಸರ್ಕಾರ ಹೇಳಿದ್ರು ಕರ್ಕೊಂಬನ್ನಿ.
ನಿಮಗೆ 15 ಕೊಟ್ಟಿದೀವಿ.
ಬೇಡ ಸರ್,
ಜಿಲ್ಲಾಧಿಕಾರಿಗಳ ಪತ್ರ ಬಂದಿರುತ್ತೆ ಇಷ್ಟೊತ್ತಿಗೆ.
ಸರ್ ಕೆ ಸರ್ಕಾರ ಕರ್ಕೊಂಬನ್ನಿ.
ಬಂದಿದ್ಯಾ ಬಂದಿಲ್ವಾ?
3 ದಿವಸದೊಳಗೆ ಬರುತ್ತೆ, ಜಿಲ್ಲಾಧಿಕಾರಿ ಕಚೇರಿಯಿಂದ ಇಲ್ಲಿಗೆ ಬರುತ್ತೆ.
ಬಂದಿದ್ಯಾ ಬಂದಿಲ್ವಾ ಹೇಳಿ. ಬಂದಿದ್ಯಾ ಬಂದಿಲ್ವಾ ಹೇಳಿ.
ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳುತ್ತೆ.
ಇದು ಬಂದಿದ್ಯಾ ಬಂದಿಲ್ವಾ?
ಅಲ್ಲ, ನಿಮ್ಗೆ ಅಧಿಕಾರಿಗಳಿಗೆ ಗೊತ್ತಿಲ್ಲದಿದ್ರೆ ಮತ್ತೆ ಏನಕ್ಕಿದ್ದೀರಿ ನೀವು ಆಫೀಸಲ್ಲಿ?
ಈ ಲೆಟರ್ ಬಂದಿದ್ಯಾ ಇಲ್ವಾ? ಇದು ನಮ್ದು, ಇದು ಜಿಲ್ಲಾಧಿಕಾರಿಗಳಿಗೆ.
ಅಲ್ಲೋ ಕೇಳಾಯ್ತು, ಎಲ್ಲರಿಗೂ ಕೇಳಾಯ್ತು. ನಾವು PA section ಅಲ್ಲಿ ಕೇಳಾಯ್ತು, ನಾವೆಲ್ಲ ಇಟ್ಕೊಳ್ಳೋ ಪ್ರಶ್ನೆ
ಈಗ ನಮ್ಗೆ ಟೈಮ್, ನೀವೇ ಟೈಮ್ ಕೊಟ್ಟಿದ್ದೀರಾ, ಕೊಡಿ.
ಇದು ವಾರ ತೆರವುಗೊಳಿಸೋದಕ್ಕೆ ಕಾನೂನು ಹೇಳೋದಕ್ಕೆ ಇವತ್ತು ಹೇಳ್ಬೇಕಿತ್ತು.
ಇಲ್ಲ, ಅವ್ರು ಹೇಳೋರು ಇಲ್ವಲ್ಲ, ಅದಕ್ಕೆ
ಅಲ್ಲಿ ಏನು, ಯಾಕಂದ್ರೆ ನಿಮ್ಗೆ ಆಲ್ರೆಡಿ ವಿಷಯವನ್ನ ನಿಮಗ ಇವತ್ತು ಹೇಳಿ, ಕಾನೂನು ಪ್ರಕಾರ ಏನು ಅಂತ ಹೇಳಿ.
ಇಲ್ಲ ಮೇಡಮ್.
ಈಗ ಯಾರು ನಮ್ಮ ಕಮಿಷನರ್ ಬಂದ ತಕ್ಷಣ ನಿಮಗೆ ಕಾಲ್ ಮಾಡ್ತಾರೆ, ಅವ್ರು ಬಂದು
ಇದು ಈ ಕಾಪಿ ಮೇಡಮ್. ಆಯ್ತಾಯ್ತು, ಬರೋಣ ಬರೋಣ, ಅದು ಬೇರೆ.
ಅಲ್ಲ, ನಾವು ಬರ್ತೀವಿ, ಚರ್ಚೆ ಮಾಡ್ತೀವಿ.
ಪಬ್ಲಿಕ್ ಇದು ಪಬ್ಲಿಕ್ ಡೊಮೈನ್ ನಲ್ಲಿರೋ ಒಂದು ಕಾಪಿ.
ನಾವ್ ಇನ್ನೂ ಒಂದು ವಾರ ಒಳ್ಳೆ ರೀತಿಯಲ್ಲಿ ವ್ಯವಹರಿಸ್ತೀವಿ. ನಿಮ್ಗೂ ಯಾರಿಗೆ ತೊಂದರೆ ಆಗ್ಬೇಕು, ನಮಗೂ ಇಲ್ಲ.
ಯಾರು?
ಒಳ್ಳೆ ರೀತಿಯಲ್ಲಿ ಅದು ರಸ್ತೆ ಯಾಕಿರ್ಬೇಕು, ಇದು ರಸ್ತೆ ನಮಗೆ ಬೇಕು.
ಅಲ್ಲ, ಈಗ ನಾವು